ಯಾರೆಲ್ಲ ಕಾಫಿ ಪ್ರಿಯರಾಗಿರ್ತಾರೋ ಅಂಥವರು ತಪ್ಪದಿರ ಈ ಕಾಫಿನ ಒಮ್ಮೆ ಟ್ರೈ ಮಾಡಲೇಬೇಕು, ಅಷ್ಟೊಂದು ಚೆನ್ನಾಗಿರತ್ತೆ. ಸುಮಾರು ಜನ ಮನೇಲಿ ಮಾಡಿದ್ರೆ ಕಾಫಿ ನೊರೆ ನೊರೆಯಾಗಿ ಬರೋದಿಲ್ಲ, ಹಾಗೆ ಗಟ್ಟಿಯಾಗಿರೋದಿಲ್ಲ. ರೆಸ್ಟೋರೆಂಟಲ್ಲಿ ಅಥವಾ ಹೋಟೆಲಲ್ಲಿ ಹೋಗಿ ಕುಡಿದ್ರೆ ಅಲ್ಲಿ ಕಾಫಿ ತುಂಬ ಚೆನ್ನಾಗಿರತ್ತೆ ಅಂತ ಹೇಳ್ತಾ ಇರ್ತಾರೆ. ಅದೇ ರೆಸ್ಟೋರೆಂಟ್ ಸ್ಟೈಲಲ್ಲಿ ಕಾಫಿನ ಕ್ವಿಕ್ಕಾಗಿ ಮನೆಯಲ್ಲೇ ಮಾಡ್ಕೋಬಹುದು. ತುಂಬ ಈಸಿಯಾಗಿರತ್ತೆ, ಹತ್ತು ನಿಮಿಷದಲ್ಲಿ ರೆಡಿ ಮಾಡ್ಕೋಬಹುದು. ಮೊದಲಿಗೆ ನಾವು ಹಾಲನ್ನು ಬಿಸಿ ಮಾಡ್ಕೊಬಿಡೋಣ. ಹಾಲು ಬಿಸಿ ಆಗ್ತಾಯಿರಲಿ. ಇವಾಗ ಇನ್ಸ್ಟೆಂಟ್ ಕಾಫಿ ಪೌಡರ್ ಆಗಿರ್ತಕ್ಕಂಥ ಬ್ರೂ ಕಾಫಿ ಪೌಡರನ್ನು ಒಂದು ಎರಡು ಸ್ಪೂನಷ್ಟು ಗಾಜಿನ ಬಾಟಲ್ಗೆ ಸೇರಿಸ್ಕೋಬೇಕು. ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗ ಈ ರೀತಿ ಕಾಫಿನ ಒಮ್ಮೆ ಮಾಡಿಕೊಡ್ರಿ, ಸೇಮ್ ರೆಸ್ಟೋರೆಂಟ್ ಥರನೇ ಇರುತ್ತೆ. ಅವರಂತೂ ಖುಷಿಯಾಗೋದಂತೂ ಗ್ಯಾರಂಟಿ. ಇಲ್ಲಿ ನಾನು ಎರಡು ಸ್ಪೂನಷ್ಟು ಕಾಫಿ ಪೌಡರನ್ನು ಈ ಗಾಜಿನ ಬಾಟ್ಲಿಗೆ ಸೇರಿಸ್ಕೊತಾ ಇದ್ದೀನಿ. ಇದರ ಜೊತೆ ಎರಡು ಸ್ಪೂನು ಸಕ್ಕರೆನ ಸೇರಿಸ್ಕೋಬೇಕು. ನಮ್ಮನೆಯಲ್ಲಿ ಸ್ವೀಟನ್ನು ಜಾಸ್ತಿ ಇಷ್ಟಪಡೋದ್ರಿಂದ ನಾನು ಎರಡೂವರೆ ಸ್ಪೂನಷ್ಟು ಸಕ್ಕರೆನ ಸೇರಿಸ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ಮೂರು ಸ್ಪೂನಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಗಾಜಿನ ಬಾಟ್ಲಿ ಅಂತೇನಿಲ್ಲ, ನಿಮ್ಮ ಮನೆಯಲ್ಲಿ ಮುಚ್ಚಳ ಗಟ್ಟಿಯಾಗಿ ನೀರು ಆಚೆ ಹೋಗ್ದಿರ ಇರ್ತಕ್ಕಂಥ ಯಾವ ಬಾಟಲಾದರೂ ತಗೋಬಹುದು. ಇವಾಗ ಮುಚ್ಚಳನ ಗಟ್ಟಿಯಾಗಿ ಇದಕ್ಕೆ ಹಾಕಿ ಇದನ್ನು ಒಂದು ನಿಮಿಷ ಈ ರೀತಿ ಶೇಕ್ ಮಾಡಬೇಕು. ಸಕ್ಕರೆ, ನೀರು ಹಾಗೆ ಕಾಫಿ ಪೌಡರು ಎಲ್ಲ ಚೆನ್ನಾಗಿ ಮಿಕ್ಸಾಗಿ ಇದರಲ್ಲಿ ಸಕ್ಕರೆ ಪೂರ್ತಿ ಕರಗೋಗಬೇಕು. ಒಂದು ನಿಮಿಷ ಈ ರೀತಿ ಶೇಕ್ ಮಾಡಿದ್ರೆ ಸಾಕು, ಇದು ತಿಕ್ ಕನ್ಸಿಸ್ಟೆನ್ಸಿಗೆ ಬಂದ್ಬಿಡುತ್ತೆ, ನೊರೆ ನೊರೆಯಾಗಿ. ಇವಾಗ ಒಂದು ಕಾಫಿ ಲೋಟನ ತಗೊಂಡು ಅದಕ್ಕೆ ನಾನು ಎರಡು ಸ್ಪೂನಷ್ಟು ಈ ಬ್ರೂ ಕಾಫಿ ಮಿಕ್ಸ್ಚರನ್ನು ಸೇರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ನೊರೆ ನೊರೆಯಾಗಿ ಎಷ್ಟು ಚೆನ್ನಾಗಿದೆ. ಮಿಕ್ಕಿರೋದನ್ನ ನಾವು ಫ್ರಿಜ್ಜಲ್ಲಿ ಇಟ್ಕೊಂಡು ಯಾವಾಗ ಬೇಕು ಆವಾಗ ಯೂಸ್ ಮಾಡಬಹುದು. ಬಿಸಿ ಬಿಸಿ ಹಾಲನ್ನು ಇದ್ರ ಜೊತೆ ಸೇರಿಸ್ಕೊತಾ ಇದ್ದೀನಿ. ಹಾಲು ಚೆನ್ನಾಗಿ ಬಿಸಿಯಾಗಿರಬೇಕು ಅಂತ ಹಾಲನ್ನು ಸೇರಿಸ್ಕೋಬೇಕು. ಇವಾಗ ಎಲ್ಲ ಕಡೆ ಮಳೆ ಬೀಳ್ತಾ ಇದೆ. ಇಂಥ ಟೈಮಲ್ಲಿ ಸಾಯಂಕಾಲ ಒಮ್ಮೆ ಈ ರೀತಿ ಕಾಫಿನ ಟ್ರೈ ಮಾಡಿ, ತುಂಬ ಚೆನ್ನಾಗಿರತ್ತೆ. ನೋಡ್ತಾ ಇದ್ದೀರಲ್ಲ, ಸೇಮ್ ರೆಸ್ಟೋರೆಂಟ್ ಸ್ಟೈಲಲ್ಲಿ ಸೂಪರಾಗಿರ್ತಕ್ಕಂಥ ಕಾಫಿನ ಎಷ್ಟು ಈಸಿಯಾಗಿ ಮಾಡ್ಕೋಬಹುದು ಮನೆಯಲ್ಲಿ. ನಾನು ಇದನ್ನು ಟೇಸ್ಟ್ ಮಾಡಿ ನೋಡಿದೆ, ತುಂಬ ಚೆನ್ನಾಗಿತ್ತು. ಈ ಕಾಫಿ ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching.